Hello friends, welcome back to my channel PRIYA'S CORNER Kannada Vlogs. ನಾನು ನನ್ನ ಚಾನಲಲ್ಲಿ ಯಾವುದು ವ್ಲಾಗಿಂಗ್ ವೀಡಿಯೋಸ್ನ ಜಾಸ್ತಿ ಮಾಡೇ ಇಲ್ಲ. ನಾನು ಸ್ಕಿನ್ ಕೇರ್ ವೀಡಿಯೋಸ್ ಮತ್ತು ರೆಸಿಪೀಸ್, ಕುಕ್ಕಿಂಗ್ ಚಾನಲ್, ಸ್ಯಾರಿ ಕುಚ್ಚು ಈ ಥರ ವೀಡಿಯೋಸ್ನೇ ಜಾಸ್ತಿ ಮಾಡಿರೋದು. ವ್ಲಾಗಿಂಗ್ ವೀಡಿಯೋದಲ್ಲಿ ಇದೇ ಫಸ್ಟ್ ವೀಡಿಯೋ ನಾನು ಮಾಡ್ತಾ ಇರೋದು. ಇದು ಸಂಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. Evening to night time routine ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಸಂಡೇ ಈವ್ನಿಂಗ್ ಟೈಮ್ 6 ಗಂಟೆ ಆಗಿದೆ. ದೇವ್ರ ಮುಂದೆ ದೀಪ ಹಚ್ಚೋದ್ರ ಮೂಲಕ ಈ ವಿಡಿಯೋನ, ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾವು ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಮಾಡಿರ್ತೀವಿ. ಸಂಜೆ ಟೈಮಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚೋದ್ರು ಅಷ್ಟೇ ಇರುತ್ತೆ. ನಮ್ಮದು ವೆಸ್ಟ್ ಫೇಸಿಂಗ್ ಮನೆ ಆಗಿರೋದ್ರಿಂದ ಸನ್ಸೆಟ್ಟನ್ನು ಮನೆ ಒಳಗಿಂದನೇ ನೋಡ್ಬೋದು ನಾವು. ಇವಾಗ ನೋಡಿ, ಟೈಮ್ ಬಂದುಬಿಟ್ಟು 6:15 ಆಗಿದೆ. ಈ ಸಮ್ಮರಲ್ಲಿ ಇವಾಗ ಬೇಗ ಕತ್ಲಾಗೋದೇ ಇಲ್ಲ ನೋಡಿ. 6:15 ಆದರೂ ಕೂಡ ಬಿಸಿಲು ಇನ್ನೂ ತುಂಬ ಚುರುಕಾಗಿದೆ. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ಮನೆ ಹತ್ರ ಹೂವು ಮಾರೋಕ್ಕೆ ಬಂದಿರಲಿಲ್ಲ, ಹಾಗಾಗಿ ಬೆಳಗ್ಗೆ ಹಾಗೆ ಪೂಜೆ ಮಾಡಿದ್ದೆ. ದೇವರಿಗೆ ಹೂವು ಯಾವುದು ಇಟ್ಟಿರಲಿಲ್ಲ. ನಾಳೆ ಸೋಮವಾರ ಆಗಿರೋದ್ರಿಂದ ನಮಗೆ ಸ್ವಲ್ಪ ಪೂಜೆ ಸಾಮಾನು ಬೇಕಿತ್ತು. ಹಾಗಾಗಿ ಅಮ್ಮ ನಾನು ಮಾರ್ಕೆಟ್ ಕಡೆ ಹೊರಟಿದ್ವಿ. ಪೂಜೆ ನಮ್ಮ ಮನೆ ದೇವ್ರ ವಾರನೂ ಹೌದು ಸೋಮವಾರ. ಹಾಗಾಗಿ ಅಮ್ಮವ್ರ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಲ್ಲಿ ಕೂಡ ದೇವ್ರ ಮನೆ ಜಗಲಿಗೆ ಪಂಚಲೋಹ ತರಬೇಕಿತ್ತು. ಹಾಗಾಗಿ ಅಂಗಡಿಗೆ ಹೋಗಿದ್ವಿ ತರೋದಕ್ಕೆ. ಪಂಚಲೋಹ ಅಂದರೆ ಬೆಳ್ಳಿ, ಬಂಗಾರ, ಹವಳ, ಮುತ್ತು ಮತ್ತು ತಾಮ್ರ, ಇದು ಐದನ್ನು ಸೇರಿಸಿ ಒಂದರಲ್ಲೇ ಹಾಕಿಕೊಡ್ತಾರೆ. ಇದನ್ನು ನಾವು ಯಾವುದೇ ಪೂಜೆ ಮಾಡುವಾಗ, ಅಂದರೆ ಬಾಗಿಲು ಪೂಜೆ ಮಾಡುವಾಗ, ದೇವ್ರ ಜಗಲಿ ಹಾಕ್ಸುವಾಗ ಇದನ್ನು ಹಾಕ್ತೀವಿ ನಾವು. ಇದೆಲ್ಲ ಸಾಮಾನು ತೊಗೊಂಡು ಮನೆಗೆ ಬರೋಷ್ಟರಲ್ಲಿ 7:30 ಆಗೋಗ್ಬಿಟ್ಟಿತ್ತು. ನೈಟು ಡಿನ್ನರ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಕಿಚನ್ಗೆ ಬಂದೆ. ನಾವು ಮಧ್ಯಾಹ್ನ ಜೋಳದ ರೊಟ್ಟಿ ಮತ್ತು ಸಾಂಬಾರು ಪಲ್ಯ ಮಾಡಿದ್ರಿಂದ ಹೆವಿನೇ ಆಗಿತ್ತು ಊಟ. ಹಂಗಾಗಿ ನೈಟ್ ಲೈಟಾಗಿ ಅನ್ನ ಮಾಡ್ಕೊಂಬೇಡ ಅಂತ ಅನ್ನ ಮಾಡೋಣ ಅಂತ ಬಂದೆ. ನಮ್ಮದು ಸಂಡೇ ಸ್ಪೆಷಲ್ ಯಾವಾಗಲೂ ಜೋಳದ ರೊಟ್ಟಿ ಮಾಡ್ಕೊಂಡಿರ್ತೀವಿ, ಇಲ್ಲ ಮುದ್ದೆ ಮಾಡ್ಕೊಂಡಿರ್ತೀವಿ. ಇವತ್ತು ಹೆಚ್ಚಿಗೆನೇ ರೊಟ್ಟಿ ಮಾಡ್ಕೊಂಡಿದ್ವಿ, ಹಾಗಾಗಿ ಒಂದು ಸ್ವಲ್ಪ ಅನ್ನ ಮಾಡೋಣ ಅಂತ ಅನ್ನ ಮಾಡಿದೆ ಅಷ್ಟೇ. ನಾವು ಯಾವಾಗಲೂ ಮೊದಲಿಂದನೂ ಯೂಸ್ ಮಾಡ್ತಿರೋದು ಸ್ಟೀಮ್ ಅಕ್ಕಿನೇ. ಇದನ್ನು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಬೇಕು. ನೀವು ಕುಕ್ಕರಲ್ಲಿ ಅನ್ನ ಮಾಡೋರಾದರೆ 1 ಕಪ್ ಅಕ್ಕಿಗೆ 2 ಕಪ್ಪಷ್ಟು ನೀರು ಹಾಕಬೇಕು. ಇದೇ ಪರ್ಫೆಕ್ಟ್ ಮೆಜರ್ಮೆಂಟ್ ಅಂತ ಹೇಳ್ಬೋದು. ಸ್ವಲ್ಪ ಜಾಸ್ತಿ ಹಾಕಿದರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಕಡಿಮೆ ಹಾಕಿದರೂ ಕೂಡ ದಪ್ಪ ದಪ್ಪ ಆಗುತ್ತೆ ಅನ್ನ. ಜೀರಾ ರೈಸ್ ಮತ್ತು ಬಾಸ್ಮತಿ ರೈಸಲ್ಲಿ ಮಾಡ್ಕೊಳ್ಳೋರು ಕೂಡ ಇದೇ ಮೆಜರ್ಮೆಂಟೇ ಯೂಸ್ ಮಾಡ್ಕೋಬೋದು. ಪಾತ್ರೆಯಲ್ಲಿ ಮಾಡೋದಾದರೆ ಮಾತ್ರ ಸ್ವಲ್ಪ ಜಾಸ್ತಿನೇ ನೀರು ಇಡಬೇಕಾಗುತ್ತೆ. ನಾನು ಆವಾಗಲೇ ಹೇಳಿದ್ನಲ್ಲ, ಪಂಚಲೋಹ ತೊಗೊಳೋದಕ್ಕೆ ಹೋಗಿದ್ವಿ ಅಂತ. ಈ ಪಿಂಕ್ ಕಲರ್ ಪೇಪರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೆ ಬಂಗಾರ, ಬೆಳ್ಳಿ, ತಾಮ್ರ, ಹವಳ ಮತ್ತು ಮುತ್ತು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಬಾಕ್ಸಲ್ಲಿ ತೋರಿಸ್ತಾ ಇರೋದು ತೊಗೋಬೇಡಿ, ಅದು ಕೋಟೆಡ್ ಅಂತ ಹೇಳಿದರು. ಹಾಗಾಗಿ ಫಸ್ಟ್ ಅದೇ ತೊಗೊಂಬಂದಿದ್ವಿ ನಾವು, ಮತ್ತು ಬೇರೆದನ್ನ ತೊಗೊಂಬಂದ್ವಿ.
ಎಲ್ಲ ಮಕ್ಳಿಗೂ ಸಮ್ಮರ್ ಹಾಲಿಡೇಸ್ ಶುರುವಾಗಿದೆ ಇವಾಗ. ನನ್ನ ಮಗಳು ಕೂಡ ಹೆಚ್ಚು ಕಡಿಮೆ ಈಗ 15-20 ದಿವಸ ಆಯ್ತು ಎಕ್ಸಾಮ್ ಮುಗಿದು ಮನೇಲಿದ್ದಾಳೆ. ಅವಳಿಗೆ ಯಾವುದೇ ಸಮ್ಮರ್ ಕ್ಯಾಂಪಿಗೆ ಹಾಕಿಲ್ಲ ನಾನು. ಬಿಸಿಲು ತುಂಬ ಜಾಸ್ತಿ ಇದೆ ಅಂತ ಈ ವರ್ಷ ಎಲ್ಲೂ ಸಮ್ಮರ್ ಕ್ಯಾಂಪಿಗೆ ಕಳಿಸ್ಲಿಲ್ಲ. ಮನೇಲೇ ಡ್ರಾಯಿಂಗ್ ಅದು ಇದು ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾಳೆ. ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಆಗಿದೆ. ಹಾಗಾಗಿ ಹೊರಗಡೆ ಅಂತೂ ಎಲ್ಲೂ ಬಿಡ್ತಾನೇ ಇಲ್ಲ. ಎಲ್ಲಾದರೂ ಕರ್ಕೊಂಡು ಹೋಗಲೇಬೇಕು ಅನ್ನೋದಾದರೆ ಸಂಜೆ ಮೇಲೆ ಕರ್ಕೊಂಡು ಹೋಗಿ ಮಕ್ಕಳಿಗೆ. ಬಿಸಿಲು ಜಾಸ್ತಿ ಇರೋದ್ರಿಂದ ಬಾಡಿ ಫುಲ್ಲು ಡಿಹೈಡ್ರೇಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ನಾವು ಜಾಸ್ತಿ ಜಾಸ್ತಿ ನೀರು, ಎಳೆನೀರು ಈ ಥರ ಇರೋದನ್ನೇ ಕುಡಿಬೇಕು. ಒಟ್ಟಿನಲ್ಲಿ ನಾವು ಈ ಬೇಸಿಗೆ ಮುಗಿಯೋವರೆಗೂ ಲಿಕ್ವಿಡ್ ಐಟಮ್ಸ್ನೇ ಜಾಸ್ತಿ ಕುಡಿಬೇಕಾಗುತ್ತೆ. ರಾತ್ರಿ ಎಲ್ರದ್ದು ಊಟ ಆದಮೇಲೆ ನಾವು ಪಾತ್ರೆನ ಮತ್ತು ಗ್ಯಾಸ್ ಸ್ಟೋವ್ನ ಎಲ್ಲ ರಾತ್ರಿನೇ ಕ್ಲೀನ್ ಮಾಡಿಟ್ಕೊಂಡ್ಬಿಡ್ತೀವಿ. ಈಗ ಮಾಡೋದ್ರಿಂದ ಬೆಳಗ್ಗೆ ಕೆಲಸ ಈಸಿ ಆಗುತ್ತೆ. ಇಲ್ಲಾಂದರೆ ಅದೇ ಪಾತ್ರೆ ತೊಳ್ಕೊಂಡು ಬೆಳಗ್ಗೆನೇ ಕೂತ್ಕೊಳ್ಳೋದ್ರಿಂದ ಹೆಚ್ಚು ಕಡಿಮೆ ಮತ್ತೆ 1 ಗಂಟೆ ಟೈಮ್ ವೇಸ್ಟ್ ಆಗುತ್ತೆ ನಮಗೆ. ಈಗ ನೈಟ್ ಕ್ಲೀನ್ ಮಾಡೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಬೇಗ ಆಗುತ್ತೆ. ಮತ್ತು ನೈಟೇ ಕಿಚನ್ನೇ ಕ್ಲೀನ್ ಮಾಡ್ಕೊಂಡ್ವಿ ಅಂದರೆ ಜಿರಳೆ ಕಾಟನೂ ಕೂಡ ಕಡಿಮೆ ಆಗುತ್ತೆ. ಇದು ವುಡ್ ವರ್ಕ್ ಟ್ರಾಲಿ ಆಗಿರೋದ್ರಿಂದ ಪಾತ್ರೆ ನೈಟೇ ನಾನು ಸೆಟ್ ಮಾಡ್ಕೊಳ್ಳಲ್ಲ, ಬೆಳಗ್ಗೆ ಸೆಟ್ ಮಾಡ್ಕೊತೀನಿ. ಇದೆಲ್ಲ ಕೆಲಸ ಮುಗಿಸಿ ಹೊರಗೆ ಬರೋಷ್ಟರಲ್ಲಿ 9:30 ಆಗೋಗ್ಬಿಟ್ಟಿತ್ತು. ಮತ್ತು ನನ್ನ ಮಗಳು ಕೂಡ ಸ್ವಲ್ಪ ಭರತನಾಟ್ಯ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಅವಳಿಗೆ ಭರತನಾಟ್ಯ ಕ್ಲಾಸಿಗೆ ಕಳಿಸ್ತಾ ಇದ್ದೀನಿ. ಇವಾಗ ಸಮ್ಮರ್ ಅಂತ ಅವರು ಕೂಡ ರಜೆ ಕೊಟ್ಟಿದ್ದಾರೆ. ಬಿಸಿಲು ಜಾಸ್ತಿ ಇರೋದ್ರಿಂದ ಮನೇಲೇ ಇದ್ದಾಳೆ. ಹೊರಗಡೆ ಚೆನ್ನಾಗಿ ಗಾಳಿ ಬರ್ತಿರೋದ್ರಿಂದ ಒಂದು ರೌಂಡ್ ಊಟ ಆದಮೇಲೆ ವಾಕಿಂಗ್ ಹೋಗಿ ಬರೋಣ ಅಂತ ವಾಕಿಂಗ್ ಹೋಗಿ ಬಂದ್ವಿ. ಇದೆಲ್ಲ ಮುಗಿದ ಮೇಲೆ ನಾನು ನೈಟ್ ಮುಖ ತೊಳ್ಕೊಂಡು ಯಾವುದಾದ್ರೂ ಒಂದು ಮಾಯ್ಶ್ಚರೈಸರ್ನ ಸ್ಕಿನ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ಯಾವುದಾದ್ರೂ ಆಗಿರಲಿ, ಅಲೋವೆರಾ ಜೆಲ್, ನೀವು ಬಳಸೋ ಮಾಯ್ಶ್ಚರೈಸರ್ ಯಾವುದೇ ಆಗಿರಲಿ ಅಪ್ಲೈ ಮಾಡಿಕೊಂಡು ಮಲಗೋದ್ರಿಂದ ಸ್ಕಿನ್ ಕೂಡ ಹೈಡ್ರೇಟ್ ಆಗಿರುತ್ತೆ ಬೆಳಗ್ಗೆವರೆಗೂ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಸಿಗ್ತೀನಿ ನನ್ನ ಮುಂದಿನ ಬ್ಲಾಗಲ್ಲಿ. Take care, bye.